Garuda Express, an international courier service.
ಜೀವನ ಶೈಲಿಗೆ ಅನುಗುಣವಾಗಿ ನಾವು ಕೆಲವೊಂದು ದಿನಚರಿಗಳನ್ನ ಪಾಲಿಸಲೇಬೇಕು. ಇಲ್ಲಾಂದ್ರೆ ರೋಗಗಳು ದೇಹದ ಒಳಗೆ ನುಸುಳಿ ಹೋಗುತ್ತವೆ. ಅದರಲ್ಲೂ ಇಂದಿನ ದಿನಗಳಲ್ಲಿ ಅತಿಯಾದ ರಕ್ತದ ಒತ್ತಡ ಒಂದು ಬಹುದೊಡ್ಡ ಸಮಸ್ಯೆಯಾಗಿದೆ. ಇನ್ನು ಈ ರಕ್ತದ ಒತ್ತಡದಿಂದ ಬಳಲುವವರ ಸಂಖ್ಯೆ ಕೂಡ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಕೆಲವೊಂದು ಸಲ ಅತಿಯಾಗಿ ಕೋಪ ಬಂದಾಗ ನನ್ನ ರಕ್ತದ ಒತ್ತಡ ಹೆಚ್ಚಿಸಬೇಡ ಅನ್ನೋ ಮಾತು ಕೂಡ ಸಾಮಾನ್ಯವಾಗಿ ಅಲ್ಲಲ್ಲಿ ಕೇಳಿ ಬರ್ತಾ ಇದೆ. ರಕ್ತದ ಒತ್ತಡ ಹೆಚ್ಚಾದಾಗ ಹಲವಾರು ಸಮಸ್ಯೆಗಳು ಕಾಡುತ್ತವೆ ಶರೀರಕ್ಕೆ. ಇನ್ನು ರಕ್ತದ ಒತ್ತಡ ಸಮಸ್ಯೆಯನ್ನ ಲಘುವಾಗಿ ಪರಿಗಣಿಸಿದ್ರೆ ಅದರಿಂದ ಹಲವಾರು ಸಮಸ್ಯೆಗಳು ಉಂಟಾಗಬಹುದು. ರಕ್ತದ ಒತ್ತಡ ನಿಯಂತ್ರಣದಲ್ಲಿ ಇಲ್ಲದೆ ಹೋದ್ರೆ ಅದರಿಂದ ಹೃದಯ ಕಾಯಿಲೆ, ಕಿಡ್ನಿ ವೈಫಲ್ಯ, ಹೃದಯ ವೈಫಲ್ಯ, ಪಾರ್ಶ್ವವಾಯು ಮುಂತಾದ ರೋಗಗಳು ಕಾಣಿಸಿಕೊಳ್ಳಬಹುದು. ರಕ್ತದ ಒತ್ತಡ ನಿಯಂತ್ರಣದಲ್ಲಿ ಇಟ್ಟುಕೊಳ್ಳಲು ಕೆಲವೊಂದು ಮನೆಮದ್ದು ಉಪಯುಕ್ತವಾಗಿವೆ. ಒಂದು ತಿಂಗಳ ಒಳಗಡೆ ರಕ್ತದ ಒತ್ತಡ ಯಾವ ರೀತಿಯಲ್ಲಿ ನಿಯಂತ್ರಣಕ್ಕೆ ತರಬಹುದು ಅನ್ನೋದನ್ನ ತಿಳಿಯೋಣ. ಬೀಜವಿಲ್ಲದ karjura ಮೂರು ತೆಗೆದುಕೊಳ್ಳಿ, ಹಾಗೆ ಒಂದು ಲೋಟ ಬಿಸಿ ನೀರು. ಸರಿಯಾದ ಪ್ರಮಾಣದಲ್ಲಿ ಈ ಮನೆಮದ್ದನ್ನ ನಿಯಮಿತವಾಗಿ ಬಳಸ್ಕೊಂಡು ಹೋದ್ರೆ ನೈಸರ್ಗಿಕವಾಗಿ ನಿಮ್ಮ ಅಧಿಕ ರಕ್ತ ಒತ್ತಡ ಕಡಿಮೆ ಮಾಡಿಕೊಳ್ಳಬಹುದು. ಸರಿಯಾದ ಆಹಾರ ಕ್ರಮ ಪಾಲಿಸಿಕೊಂಡು ದಿನನಿತ್ಯ ವ್ಯಾಯಾಮ ಮಾಡುತ್ತಿರಬೇಕು. ಹೀಗೆ ಮಾಡಿದ್ರೆ ಮನೆಮದ್ದು ಉತ್ತಮ ಫಲಿತಾಂಶವನ್ನ ನೀಡುತ್ತದೆ. ಖರ್ಜೂರದಲ್ಲಿ ಹಲವಾರು ರೀತಿಯ ಪೋಷಕಾಂಶಗಳು ಲಭ್ಯವಿದ್ದು ಇದು ತುಂಬಾ ರುಚಿಕರ ಕೂಡವಾಗಿರುತ್ತೆ ಬಾಯಿಗೆ. ಖರ್ಜೂರದಲ್ಲಿ ಕಬ್ಬಿಣ ಅಂಶ, vitamin E, calcium, antioxidant ಇತ್ಯಾದಿ ಪೋಷಕಾಂಶಗಳಿವೆ. ಅಧಿಕ ರಕ್ತದ ಒತ್ತಡ ಸಮಸ್ಯೆ ನಿವಾರಣೆ ಮಾಡುವ ಜೊತೆಗೆ ದೃಷ್ಟಿಮಂದತೆ, ಮಲಬದ್ಧತೆ, ಕೋಶಗಳಿಗೆ ಆಗಿರುವ ಹಾನಿ ಇಂತಹ ಇತ್ಯಾದಿಗಳನ್ನ ತಡೆಗಟ್ಟುವುದು ಈ ಖರ್ಜೂರ. ಖರ್ಜೂರದಲ್ಲಿ ಇರುವಂತಹ ಅಧಿಕ ಪ್ರಮಾಣದ ಮ್ಯಾಗ್ನೇಷಿಯಂ ರಕ್ತನಾಳಗಳನ್ನು ಸುಗಮಗೊಳಿಸಿ ರಕ್ತವು ಸರಾಗವಾಗಿ ಹರಿಯಲು ನೆರವಾಗುತ್ತದೆ. ಇದರಿಂದ ರಕ್ತದ ಒತ್ತಡ ಕಡಿಮೆಯಾಗಿ ಅಧಿಕ ರಕ್ತದ ಒತ್ತಡ ಕೂಡ ಸಮಸ್ಯೆ ನಿವಾರಣೆಯಾಗುತ್ತದೆ. ಇನ್ನು ಇದನ್ನ ಹೇಗೆ ಸೇವಿಸಬೇಕು ಅನ್ನೋದನ್ನ ನೋಡೋಣ. ಬೆಳಗ್ಗೆ ಉಪಹಾರಕ್ಕೆ ಮೊದಲು ಮೂರು ಖರ್ಜೂರಗಳನ್ನ ತಿನ್ನಿ. karjura ತಿಂದ ತಕ್ಷಣ ಒಂದು ಲೋಟ ಬಿಸಿ ನೀರು ಕುಡಿಯಿರಿ. ಈ ಮದ್ದನ್ನ ಒಂದು ತಿಂಗಳ ಕಾಲ ನೀವು ಅನುಸರಿಸಿ ಮುಂದುವರಿಸಿದ್ರೆ ಒಂದು ತಿಂಗಳ ಬಳಿಕವೂ ಈ ಮದ್ದನ್ನ ನೀವು ಮುಂದುವರಿಸಬಹುದಾಗಿದೆ. ಹೀಗೆ ಬಹು ಸುಲಭವಾದ ಈ ಉಪಹಾರದಿಂದ ನಿಮ್ಮ ರಕ್ತದ ಒತ್ತಡವನ್ನ ನಿಮ್ಮ ಹತೋಟಿಯಲ್ಲಿ ಇಟ್ಕೊಳ್ತೀರಾ. ಹೀಗಾಗಿ ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.